ಹಾಯ್, ಹಲೋ, ನಮಸ್ಕಾರ, ನಮಸ್ತೆ. ನಾನು ನಿಮ್ಮ ಗೌರಿಶ್ರೀ. ನಿಮಗೊಂದು ವಿಷಯ ಗೊತ್ತಾ? ಅದೃಷ್ಟವಿದ್ದರೆ ದೇವರು ಸಹ ನಿಮ್ಮ ಮನೆ ಬಾಗಿಲಿಗೆ ಬರುತ್ತಾನೆ ಅನ್ನೋ ಹಾಗಿದೆ ಇವತ್ತಿನ ಕ್ರೇಜಿ ಟಾಪಿಕ್. ಒಬ್ಬ ಚಾಯ್ವಾಲ ಪ್ರಪಂಚವನ್ನೇ ಆಳುವ ವ್ಯಕ್ತಿಯನ್ನು ಭೇಟಿಯಾಗುತ್ತಾನೆ ಎಂದು ನೀವು ಊಹಿಸಿದ್ದೀರಾ? ಯಪ್ಪೋ, ಈ ಡಿಜಿಟಲ್ ಯುಗದಲ್ಲಿ ಏನು ಬೇಕಾದರೂ ಆಗಬಹುದು ಎಂಬುದನ್ನು ತಿಳಿಯಲು ಈ ವಿಡಿಯೋವನ್ನು ನೋಡಿ. ಮೈಕ್ರೋಸಾಫ್ಟ್ ಸಂಸ್ಥಾಪಕ ಬಿಲ್ ಗೇಟ್ಸ್ ಭಾರತದ ಚಹಾ ರುಚಿ ಸವಿದರಂತೆ. ಅದು ಯಾವುದೇ ಸ್ಟಾರ್ ಹೋಟೆಲ್ಗಳಲ್ಲಿ ಅಲ್ಲ, ಸಾದಾ ಸೀದಾ ತಳ್ಳುವ ಗಾಡಿಯಲ್ಲಿ ಮಾರುವ ಚಹಾವನ್ನು ಸವಿದರು ಎನ್ನುವುದೇ ಇವತ್ತಿನ ಕ್ರೇಜಿ ಟಾಪಿಕ್. ಅಷ್ಟಕ್ಕೂ ಬಿಲ್ ಗೇಟ್ಸ್ ಯಾವ ಗಾಡಿಯಲ್ಲಿ ಚಹಾ ಕುಡಿಯುತ್ತಾರೆ ಎಂದು ಬಾಯಿ ಮೇಲೆ ಬೆರಳಿಟ್ಟು ಅಚ್ಚರಿ ಪಡುತ್ತಾರೆ ನೆಟ್ಟಿಗರು. ಅಸಲು ವಿಷಯವೇನೆಂದರೆ, ಡಾಲಿ ಚಹಾ ಎಂದರೆ ಮಹಾರಾಷ್ಟ್ರದವರು ತುಂಬಾ ಇಷ್ಟಪಡುತ್ತಾರೆ. ನಾಗ್ಪುರದ ಒಂದು ಗಲ್ಲಿ ಪ್ರದೇಶದಲ್ಲಿ ತಳ್ಳುವ ಗಾಡಿಯಲ್ಲಿ ಡಾಲಿ ಚಹಾ ಮಾರಾಟ ಮಾಡುತ್ತಿದ್ದಾನೆ. ಡಾಲಿ ಚಹಾಗೆ ಅದೇನೋ ಕಲಿಸುತ್ತಾನೋ ಏನೋ, ಅವನು ಏನೇ ಹಾಕಿದರೂ ಚಾಯ್ ಸೂಪರ್ ಎಂದು ಹಲವರು ಡಾಲಿ ಚಹಾದ ಬಗ್ಗೆ ಹೊಗಳುತ್ತಾರೆ. ಈ ಚಹಾದ ರುಚಿಯು ಆ ಬಾಯಿಂದ ಈ ಬಾಯಿ ಮುಖಾಂತರ ಮಾತಾಡಲು ಶುರುವಾಗಿದೆ. ಡಾಲಿ ಚಹಾದ ಟಾಪಿಕ್ ನೆಟ್ಟಿಗರಿಂದ ಸಾಮಾಜಿಕ ಜಾಲತಾಣದಲ್ಲಿ ಪ್ರಸಿದ್ಧಿಯಾಯಿತು. ಇನ್ನು ಸಾಮಾಜಿಕ ಜಾಲತಾಣಗಳಲ್ಲಿ ಸುದ್ದಿಯನ್ನು ನೋಡಿದ ಚಹಾ ಪ್ರಿಯರು ಡಾಲಿ ಚಾಯ್ ಗಾಡಿ ಹತ್ತಿರ ಬಂದು ಏಕ್ ಚಾಯ್ ಎಂದು ಆರ್ಡರ್ ಮಾಡ್ತಿದ್ದಾರೆ, ಚಹಾ ರುಚಿ ಸವಿಯುತ್ತಿದ್ದಾರೆ. ಈ ಸುದ್ದಿಯು ಸ್ವಲ್ಪ ಸ್ವಲ್ಪವಾಗಿ ಅಂತರ್ಜಾಲ ತಾಣವನ್ನು ಆಕ್ರಮಿಸಿತು. ಈ ಮಾಹಿತಿಯ ಒಂದು ತುಣುಕನ್ನು ಮೈಕ್ರೋಸಾಫ್ಟ್ ಸಂಸ್ಥಾಪಕ ಬಿಲ್ ಗೇಟ್ಸ್ ಗಮನಿಸುತ್ತಾರೆ. ಹೀಗಿರುವಾಗ ಒಮ್ಮೆ ಭಾರತಕ್ಕೆ ಭೇಟಿ ನೀಡಿದ ಬಿಲ್ ಗೇಟ್ಸ್ ನಾಗ್ಪುರಕ್ಕೆ ಭೇಟಿ ನೀಡಿ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದ ಡಾಲಿ ಟೀ ಬಗ್ಗೆ ಮಾಹಿತಿ ಪಡೆಯುತ್ತಾರೆ. ಒಮ್ಮೆ ಟೀ ರುಚಿ ನೋಡಬೇಕೆಂದುಕೊಂಡು ನೇರವಾಗಿ ಅಲ್ಲಿಂದ ಡಾಲಿ ಚಾಯ್ ಗಾಡಿ ಬಳಿ ಹೋಗಿ ಏಕ್ ಚಾಯ್ ಪ್ಲೀಸ್ ಎಂದು ಡಾಲಿಯ ಬಳಿ ಟೀಯನ್ನು ಕೇಳುತ್ತಾರೆ.
One chai.
ಡಾಲಿ ಸಾಮಾನ್ಯವಾಗಿ ಎಲ್ಲರಿಗೂ ಕೊಟ್ಟಂತೆ ಗಾಜಿನ ಗ್ಲಾಸ್ನಲ್ಲಿ ಟೀ ಕೊಡುತ್ತಾನೆ. ಆ ಟೀಯನ್ನು ಸ್ವಲ್ಪ ಸ್ವಲ್ಪವೇ ಸವಿದ ಬಿಲ್ ಗೇಟ್ಸ್ ವಾವ್ ಅನ್ನುತ್ತಾರೆ. ಆದರೆ ಅಸಲಿ ವಿಷಯ ಏನೆಂದರೆ ಡಾಲಿಯ ಗಾಡಿಯ ಬಳಿ ಬಂದು ಟೀ ಕುಡಿದವರು ಯಾರು ಅಂತ ಅವನಿಗೆ ಗೊತ್ತಾಗಲಿಲ್ಲ. ಅವರು ಯಾರೆಂದು ತಿಳಿಯದೆ ಸೂಪರ್ ಟೀ ಸಪ್ಲೈ ಮಾಡಿದ. ಇದೇ ವೇಳೆ ರಸ್ತೆಯಲ್ಲಿ ಸಾಗುತ್ತಿದ್ದ ಜನರು ಟೀ ಸವಿಯುತ್ತಿದ್ದ ಬಿಲ್ ಗೇಟ್ಸ್ ಅವರನ್ನು ನೋಡಿ ಅವರ ಬಳಿ ಬಂದು ಸರ್ ಪ್ಲೀಸ್ ಒಂದ್ ಸೆಲ್ಫಿ ಎಂದು ಕೇಳುತ್ತಿದ್ದರು. ಆಗ ಡಾಲಿಗೆ ಅವರು ಯಾರೆಂದು ಅರ್ಥವಾಯಿತು. ತಕ್ಷಣ ಅವರ ಬಳಿ ಬಂದ ಡಾಲಿ ಸಹ ಸೆಲ್ಫಿ ತೆಗೆದುಕೊಂಡನು. ಇದನ್ನು ಗಮನಿಸಿದ ನೆಟ್ಟಿಗರು ಈ ಡಾಲಿ ಟೀಯನ್ನು ಬಹಳ ಹೊಗಳುತ್ತಿದ್ದಾರೆ. ಇದು ಅಲ್ಲವೇ ನಮ್ಮ ಛಾಯೆ ರುಚಿ ಎಂದು ಕಮೆಂಟ್ಗಳ ಮೇಲೆ ಕಾಮೆಂಟ್ ಮಾಡುತ್ತಿದ್ದಾರೆ.
ನೋಡಿದ್ರ ವೀಕ್ಷಕರೇ, ಕಷ್ಟಪಟ್ಟು ಮಾಡಿದ ಕೆಲಸ ಒಂದಲ್ಲ ಒಂದು ದಿನ ಫಲವನ್ನು ನೀಡುತ್ತದೆ ಎನ್ನುವುದು, ಕಷ್ಟಪಟ್ಟು ಕೆಲಸ ಮಾಡಿದರೆ ಜನ ನಮ್ಮನ್ನು ಗುರುತಿಸುತ್ತಾರೆ ಎಂಬುದನ್ನು ಡಾಲಿ ಸಾಬೀತುಪಡಿಸಿದ. ಡಾಲಿ ಈಗ public ಫಿಗರ್ ಆಗಿದ್ದಾನೆ. ಸೆಲೆಬ್ರಿಟಿಗಳಂತೆ ಸ್ಟೇಟಸ್ಗಳಿಗೆ ಬಂದಿದ್ದಾನೆ, ಅದು ರಾತ್ರೋರಾತ್ರಿ. ಈ ವಿಷಯ ಈಗಷ್ಟೇ ಅಮೆರಿಕದ ಮ್ಯಾಗಝಿನ್ಗೆ ಎಂಟ್ರಿ ಕೊಟ್ಟಿದೆ. ಇದು ಚಾಯ್ವಾಲಾ ಡಾಲಿಗೆ ಹಬ್ಬವಾಗಿದೆ. ಒಂದು ಕಪ್ನಲ್ಲಿ ಹವೆಯಾಡುವ ಚಾಯ್ ಕಂಡರೆ ಸಾಕು, ಮನಸ್ಸು ಜಾರಿ ಬಾಯಿಗೆ ಬರುತ್ತದೆ. ಹಾಗಾದ್ರೆ ನೀವು ನಾಗ್ಪುರಕ್ಕೆ ಹೋದಾಗ ಡಾಲಿ ಚಾಯನ್ನು ಒಮ್ಮೆ ಸವಿದು ಬನ್ನಿ. ಇದು ಇಂದಿನ ಕ್ರೇಜಿ ಟಾಪಿಕ್. ಮತ್ತೊಂದು ಕ್ರೇಜಿ ಟಾಪಿಕ್ನೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೂ ನೋಡ್ತಾ ಇರಿ onetvkannada. ಇದು ಪ್ರತಿಕ್ಷಣ ಪ್ರಜಾಪರ.